Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಅಂಬಾಸುತ ಅಮರ ವಿನುತ
ಮಹಾಸಭೆಯಲ್ಲಿ ಕೊಡುವಂಥ ಬಹುಮಾನದಲ್ಲಿ ಆಡಿಟ್ ಅಂಕದಲ್ಲಿ ಕೊಡಗಿನಲ್ಲಿ ನಾವು ಏನು 104 ವರ್ಷಗಳ ಇತಿಹಾಸದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸಿದ್ವಿ. ಆ ಇಡೀ ಆಡಿಟ್ ವರ್ಗೀಕರಣದಲ್ಲಿ ನಾವು ಅತಿ ಹೆಚ್ಚು ಅಂದರೆ ವಾರ್ಷಿಕ ಮಹಾಸಭೆಯಲ್ಲಿ ಕೊಟ್ಟಿದ್ದು ನಮಗೆ 4.5% ಡಿವಿಡೆಂಡ್ ಕೊಟ್ಟಿದ್ದಾರೆ. ಆದರೆ ನಾವು ಯಾವುದೇ ರೈತರ ಹಿತವನ್ನು ಎಷ್ಟು ಮುಖ್ಯವಾಗಿ ಕಾಪಾಡ್ತೀವಿ, ಅದೇ ಎಲ್ಲ ಹಿತವನ್ನು ಸತ ಸಹಕಾರ ಸಂಘಗಳ ಹಿತವನ್ನು ಸತ ಕಾರಣಾದಿಗೆ ಭದ್ರತೆ ಇದೆ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಆದ್ದರಿಂದ ನಾವು ಏನು ನಿನ್ನೆ ಆಡಳಿತ ಮಂಡಳಿಯಲ್ಲಿ ಒಂದು ಚಿಂತನೆಯನ್ನು ಮಾಡಿದ್ದೀವಿ. ಆ ಮಾಡಿದಂಥ ಒಂದು ಇವತ್ತು ಕೊಡಗು DCC ಬ್ಯಾಂಕಿನ 25ನೇ ಶಾಖೆ, 25ನೇ ಇಸವಿ, 25ನೇ ದಿನಾಂಕ ಇದೆಲ್ಲ ನೋಡಿ, ಇದೆಲ್ಲ ರಾತ್ರಿ ನಿದ್ರೆ ಹೋದ ನಂತರ ಜ್ಞಾನ ಬಪ್ಪು ಪೊಲಕ ಜ್ಞಾನ ಬಪ್ಪುಲೆ ಬೈಟ್ ವರ್ಕ್ ಬರತ್ತಿಪ್ಪ ಇದನ್ನೆಲ್ಲ ಚಿಂತನೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಅಧ್ಯಕ್ಷನಾಗಿ ಕೆಲವು ಬ್ಯಾಂಕಿನ ಸಾಧಕ ಬಾಧಕಗಳನ್ನು ತಮ್ಮ ಮುಂದೆ ಇಡಲು ಹರ್ಷಿಸುತ್ತೇನೆ. ಏನೆಂದರೆ, ಕೊಡಗು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಾವು 2015ರಲ್ಲಿ ಮೊದಲ ಬಾರಿಗೆ ನಾವು ಚುನಾಯಿತರಾಗಿ ಆಡಳಿತ ಮಂಡಳಿಗೆ ಆಯ್ಕೆಗೊಂಡಾಗ ಸುಮಾರು 90 ವರ್ಷಗಳ ಇತಿಹಾಸವನ್ನು ನಿರ್ಮಿಸಿ 13 ಶಾಖೆಗಳನ್ನು ಹೊಂದಿದರು. ಇವತ್ತಿಗೆ 100 ವರ್ಷಗಳ ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಿ 104ನೇ ವರ್ಷವನ್ನು ನಾವು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವೊಂದು ಚಿಂತನೆಯನ್ನು ಮಾಡಿದ್ದೇನೆಂದರೆ, ಆಡಳಿತ ಮಂಡಳಿಯವರು ಕೊಡಗಿನಲ್ಲಿರುವಂಥ ಗಡಿಭಾಗ ಇರ್ಬೋದು, ಮೂಲೆ ಮೂಲೆಯಲ್ಲಿರುವಂಥ ಗ್ರಾಮೀಣ ಮಟ್ಟದ ರೈತರಿಗೆ ಮತ್ತು ಗ್ರಾಹಕರಿಗೆ ಸೇವೆಯನ್ನು ಕೊಡುವ ನಿಟ್ಟಿನಲ್ಲಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಮುಂಚೂಣಿಯಲ್ಲಿ ಇರುವಂಥ ಕಾಲವನ್ನು ನಾವು ನೋಡಿದ್ದೀವಿ. ಆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇವತ್ತೇನಾಗಿದೆ ಅಂದರೆ, ಎಲ್ಲ ಹೊರಗಡೆ ಜಿಲ್ಲೆಯಿಂದ ಹೊರಗಡೆ ರಾಜ್ಯದಿಂದ ಬಂದಂಥ ಸಿಬ್ಬಂದಿಗಳು ಇರುವುದರಿಂದ ಗ್ರಾಹಕರಿಗೆ ಆಡಳಿತ ಭಾಷೆ ಮತ್ತು ಇಲ್ಲಿಯ ಗ್ರಾಮೀಣ ಭಾಷೆಯನ್ನು ವ್ಯವಹಾರ ಮಾಡಲು ತೊಂದರೆ ಆಗುವಂಥ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಿ ಕೊಡಗಿನ ಎಲ್ಲ ಮೂಲೆ ಮೂಲೆಗಳಲ್ಲಿ, ಅಂದರೆ ಇವತ್ತು ನೋಡಿ ನಾವು ತಿತಿಮತಿ ಗಡಿಭಾಗ ಅಂದರೆ ಹುಣಸೂರು ಪಕ್ಕ, ಹಾಗೆ ಕುಟ್ಟ ಮೊದಲೇ ಸ್ಥಾಪನೆ ಆಗಿತ್ತು. ಸಂಪಾಜೆಯಲ್ಲಿ ಸತ ನಾವು ಗಡಿಭಾಗದಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿದ್ವಿ. ಇನ್ನೊಂದು ಭಾಗದಲ್ಲಿ ಕೊಡ್ಲಿಪೇಟೆ ಗಡಿಭಾಗ, ಶನಿವಾರ ಸಂತೆ ಕೊಡ್ಲಿಪೇಟೆ ಗಡಿಭಾಗ, ಹಾಗೆ ಪುನಃ ಈಗ 26ನೇ ಇಸವಿ 26ನೇ ಶಾಖೆಯಾಗಿ ಜನವರಿ 2ಕ್ಕೆ ನಾವು ಕಕ್ಕಬೆಯಲ್ಲಿ ಸತ ಒಂದು ಶಾಖೆಯನ್ನು ಪ್ರಾರಂಭ ಮಾಡಲು ಈಗಾಗಲೇ RBIಯಿಂದ ಲೈಸೆನ್ಸನ್ನು ಪಡೆದು ಜನವರಿ 5ಕ್ಕೆ ಕಕ್ಕಬೆ ಶಾಖೆ ಉದ್ಘಾಟನೆ ಆಗ್ತದೆ. ಹಾಗೆ 27ನೇ ಶಾಖೆಯಾಗಿ ಗುಡ್ಡೆ ಹೊಸೂರಿನಲ್ಲಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡಿ ಅದನ್ನು ಮೇ ಅಂತ್ಯಕ್ಕೆ 27ನೇ ಶಾಖೆಯಾಗಿ ಪ್ರಾರಂಭ ಮಾಡಲು ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಮತ್ತೊಂದು, ನಾವು ಹೊಸ ಹೊಸ ಶಾಖೆಗಳನ್ನು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಜನರು ತಿಳ್ಕೊಳ್ಬೋದು, ಇದೇನಪ್ಪ ಹೀಗೆ ಶಾಖೆಗಳನ್ನು ಪ್ರಾರಂಭ ಮಾಡಿದರೆ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಯಾವ ಪರಿಸ್ಥಿತಿಗೆ ತಲುಪಬಹುದು ಹೇಳಿ ನಮ್ಮನ್ನು ಪ್ರಶ್ನೆ ಮಾಡಿದವರು ಇದ್ದಾರೆ. ಆದರೆ ನಾವು ಅದಕ್ಕಾಗಿ ವರ್ಷಕ್ಕೆ 3 ಶಾಖೆಗಳನ್ನು ಮಾತ್ರ, 3 ಅಥವಾ 4 ಶಾಖೆಗಳನ್ನು ಮಾತ್ರ RBIಯಿಂದ ಲೈಸೆನ್ಸ್ ಪಡೆದುಕೊಂಡು ನಾವು ಶಾಖೆಯನ್ನು ಪ್ರಾರಂಭ ಮಾಡಬೇಕು. ಯಾವುದೇ ನಮ್ಮ ಆಡಳಿತ ಮಂಡಳಿ ಇಷ್ಟ ಪ್ರಕಾರ ಶಾಖೆಯನ್ನು ಮಾಡಲು ಆಗೋದಿಲ್ಲ. ಗ್ರಾಹಕರು ಮತ್ತು ಯಾರು ಅಲ್ಲಿನ ಲೋಕಲ್ ಇರುವವರು ಅರ್ಜಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಾವು ಅದನ್ನು ಫೀಸಿಬಿಲಿಟಿ ರಿಪೋರ್ಟನ್ನು ಪಡೆದು ಅಲ್ಲಿನ ಜನಸಂಖ್ಯೆ, ಭೌಗೋಳಿಕವಾಗಿ ವಾತಾವರಣ, ವಿಸ್ತೀರ್ಣ, ಅಲ್ಲಿನ ಸಾಲಗಾರರು, ಠೇವಣಿದಾರರು ಮತ್ತು ಸರ್ಕಾರದ ಕಚೇರಿಗಳು ಮತ್ತು ಖಾಸಗಿ ಸಂಘ ಸಂಸ್ಥೆಗಳನ್ನು ಎಲ್ಲ ವರದಿಯನ್ನು ಮಂಡಿಸಿ ಆ ವರದಿಯನ್ನು ನಾವು ಆಡಳಿತ ಮಂಡಳಿಯಲ್ಲಿ ಸಾಧಕ ಬಾಧಕವನ್ನು ಚರ್ಚಿಸಿ ಕರ್ನಾಟಕ ರಾಜ್ಯದ ಸಹಕಾರ ನಿಬಂಧಕರ ಹಾಗೂ ನಬಾರ್ಡಿನ ಒಂದು 5 ಜನರ ಒಂದು ಸೆಲೆಕ್ಷನ್ ತಂಡ ಇದೆ. ಅಲ್ಲಿ ಮೊದಲೆಲ್ಲ 3 ವರ್ಷದಿಂದ ನಮಗೆ ರಾಜ್ಯ ಮಟ್ಟದಿಂದ ಅದಕ್ಕೆ ಅನುಮತಿಯನ್ನು ನೀಡ್ತಾ ಇದ್ರು. ಈಗ BR act implement ಆದ ನಂತರ ಈಗ ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಂಥ RBI reserve ಬ್ಯಾಂಕಿನಿಂದ ಲೈಸೆನ್ಸ್ ಪಡೆಯುವಂಥ ಒಂದು ವ್ಯವಸ್ಥೆ ಇರುವುದರಿಂದ ಬಾಂಬೆ ಹೆಡ್ ಆಫೀಸಿಂದ ಲೈಸೆನ್ಸನ್ನು ಪಡೆಯಬೇಕು. ಯಾವುದೇ ಇನ್ಫ್ಲುಯೆನ್ಸು ಇಲ್ಲ, ಏನೂ ಇಲ್ಲ. ಅವರು ಮಾಡಬೇಕಾದ್ರೆ ನಮ್ಮ ಸಾಧಕ ಬಾಧಕನ ನೋಡಿ ಪಾಸಿಟಿವ್ ಇದ್ದರೆ ಮಾತ್ರ ಕೊಡುವಂಥದ್ದು. ಆದರೆ ಇದುವರೆಗೆ ನಾವು ಯಾವುದೇ ಒಂದು ಶಾಖೆಯನ್ನು ನಾವು ಪ್ರಾರಂಭ ಮಾಡಬೇಕಾದ್ರೆ ನಾವು ಅನುಮತಿಗಾಗಿ ಕಡತವನ್ನು ಮಂಡನೆ ಮಾಡಿದಾಗ ಯಾವುದೇ ಒಂದು ಕಡತವು ಸತ ಹಿಂದಿರುಗಿ ಬರಲಿಲ್ಲ. ನಾವು ಕೊಟ್ಟಂಥ ಎಲ್ಲ ಕಡತಗಳನ್ನು ಪರಿಶೀಲಿಸಿ ನಾವು ಬೇಡಿಕೆ ಇಟ್ಟಂಥ ಎಲ್ಲ ಶಾಖೆಗಳನ್ನು ಮಂಜೂರು ಮಾಡುವಲ್ಲಿ RBI ಅವರು ನಮಗೆ ಸಹಾಯವನ್ನು ಮಾಡಿದ್ದಾರೆ. ಅಂದರೆ ನೀವು ಗ್ರಾಹಕರು ತಿಳ್ಕೊಳ್ಬೇಕೆಂದರೆ ಇವತ್ತು ನಾನು ಅಪೆಕ್ಸ್ ಬ್ಯಾಂಕಿನಲ್ಲಿ ಕಳೆದ 10 ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಬೇರೆ ಬೇರೆ DCC ಬ್ಯಾಂಕ್ಗಳು ಇವತ್ತು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಬೇರೆ ಬೇರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಇರುವಂಥ ಸುಮಾರು ನಮ್ಮನ್ನು ಸೇರಿಸಿ 21 ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳ ಪೈಕಿ ಎಲ್ಲ ಸಂಸತ್ ಸದಸ್ಯರು ಸಹ ಅಧ್ಯಕ್ಷರಾಗಿದ್ದಾರೆ. ಬೆಳಗಾವಿ DCC ಬ್ಯಾಂಕಲ್ಲಿ ಸಂಸತ್ ಸದಸ್ಯರು ಅಧ್ಯಕ್ಷರಾಗಿದ್ದಾರೆ. ಬೇರೆ ಬೇರೆ ಭಾಗದಲ್ಲಿ ಸಚಿವರು ಇವತ್ತು ರಾಜಣ್ಣ ಅವರು, ಶಿವಾನಂದ್ ಪಾಟೀಲ್ ಅವರು, ಮತ್ತು ಶಿವರಾಮ್ ಹೆಬ್ಬ ಅವರು, ಹರೀಶ್ ಗೌಡರು, ಇವರೆಲ್ಲ MLAಗಳು ಮತ್ತು ಸಚಿವರಾದವರು ಸಹ DCC ಬ್ಯಾಂಕನ್ನು ಪ್ರತಿನಿಧಿಸ ಇದ್ದು ಸಹ ಅವರು 10 ಶಾಖೆಗಳಿಗೆ ಅನುಮತಿಗಾಗಿ ಕಡತ ಮಂಡನೆ ಮಾಡಿದ್ರೆ ಅವರಿಗೆ ಸಿಕ್ಕೋದು 2-3 ಶಾಖೆಗಳು ಮಾತ್ರ. ಯಾಕಂದರೆ ಆ ಬ್ಯಾಂಕಿನಲ್ಲಿ ಇರುವಂಥ ಬಾಕಿ ಇರುವಂಥ ಉಳಿದ ಶಾಖೆಗಳನ್ನು ಅವರು ನೋಡ್ತಾರೆ. ಅಲ್ಲಿ ಒಂದು ಶಾಖೆಯನ್ನು ತೆರೆದು 3 ವರ್ಷದಲ್ಲಿ ನಿರಂತರವಾಗಿ ಏನಾದರೂ ನಷ್ಟಕ್ಕೆ ಒಳಪಟ್ಟಂಥ ಸಂದರ್ಭದಲ್ಲಿ ಆ ಶಾಖೆಯನ್ನು ಅವರೇ ನಮಗೆ ಯಾವುದೇ ಒಂದು ಮುನ್ಸೂಚನೆ ನೀಡದೆ ಅವರು ಲೈಸೆನ್ಸನ್ನು ರದ್ದು ಮಾಡುವ ಒಂದು ಕಂಡೀಷನ್ ಹಾಕಿ ನಮಗೆ ಅನುಮತಿಯನ್ನು ಕೊಡ್ತಾರೆ. ಆದ್ದರಿಂದ ನಾವು ಪ್ರತಿ ವರ್ಷಕ್ಕೆ ಒಂದು 3-3 ಶಾಖೆಯನ್ನು ತೆರೆಯುವಂಥ ಒಂದು ಕಾರ್ಯೋನ್ಮುಖರಾಗಿ ಇವತ್ತುವರೆಗೆ ಕಳೆದ ಸಾಲಿನಲ್ಲಿ ನಾವು ಕೊನೆಯದಾಗಿ ಭಾಗಮಂಡಲದಲ್ಲಿ ಮತ್ತು ಸಂಪಾಜೆಯಲ್ಲಿ ಶಾಖೆಯನ್ನು ತೆರೆಯುವುದರ ಮೂಲಕ ಮತ್ತು ಮಾದಾಪುರದಲ್ಲಿ ಶಾಖೆಯನ್ನು ತೆರೆಯುವುದರ ಮೂಲಕ ಕಳೆದ ವರ್ಷ ಶಾಖೆ ಪ್ರಾರಂಭವಾಗಿ ಎಲ್ಲ ಶಾಖೆಗಳು ಲಾಭದಲ್ಲಿ ಮುಂದುವರಿತಾ ಉಂಟು. ಹಾಗೆ ಇವತ್ತು ನಾವು ಈ ಶಾಖೆಯನ್ನು ಪ್ರಾರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಕಾನೂರು ಗ್ರಾಮದಲ್ಲಿ ಒಂದು ಶಾಖೆ, ಹಾಗೆ ಮಡಿಕೇರಿ ತಾಲೂಕಿನ ಚೆಟ್ಟಳ್ಳಿಯಲ್ಲಿ ಒಂದು, ಕುಶಾಲನಗರ ತಾಲೂಕಿನ ಕೂಡುಮಂಗಳೂರಿನ ಒಂದು, ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರದಲ್ಲಿ ಸತ ಒಂದು 4 ಶಾಖೆಗಳನ್ನು ಪ್ರಾರಂಭ ಮಾಡಲು ಈಗಾಗಲೇ ನಾವು ಒಂದು ಆಂತರಿಕ ವರದಿಯನ್ನು ನಾವು ಆಡಳಿತ ಮಂಡಳಿಯಲ್ಲಿ ಮತ್ತು ನಮ್ಮ ಮಹಾಸಭೆಯಲ್ಲಿ ಮಂಡಿಸಿ ಅನುಮೋದನೆಯನ್ನು ಪಡೆದು ಈಗಾಗಲೇ ನಾವು ಸಹಕಾರ ಸಂಘಗಳ ನಿಬಂಧಕರು ಕರ್ನಾಟಕ ರಾಜ್ಯಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ ನಂತರ ಮುಂದಿನ ದಿನಗಳಲ್ಲಿ ಶಾಖೆಯನ್ನು ಪ್ರಾರಂಭ ಮಾಡಲು ಈಗಾಗಲೇ ಕ್ರಮವನ್ನು ಕೈಗೊಂಡಿದ್ದೀವಿ. ಅಂದರೆ ನಾವು ಒಂದೇ ತಿಳ್ಕೊಳ್ಬೇಕು, ಯಾವುದೇ ಶಾಖೆಗಳು ಸತ ಲಾಭದಲ್ಲಿ ಮುಂದುವರಿದರೆ ಮಾತ್ರ ನಾವು ಬ್ಯಾಂಕನ್ನು ನಡೆಸಲಿಕ್ಕೆ ಆಗ್ತದೆ. ನಮ್ಮಲ್ಲಿರುವಂಥ ಇವತ್ತಿಗೆ 24 ಶಾಖೆಗಳು ಸತ ಲಾಭದಲ್ಲಿ ಮುಂದುವರಿತಾ ಉಂಟು. ಅದರಲ್ಲಿ ನಮ್ಮ ಸುಜಾ ಕುಶಾಲಪ್ಪನವರು ಕೇಳಿದ್ರು, ಅತಿ ಹೆಚ್ಚು ಲಾಭದಾಯಕವಾದಂಥ ಶಾಖೆ ಯಾವುದೇ ಅಂದರೆ ಶನಿವಾರ ಸಂತೆ ಶಾಖೆ ಅಂದಾಜು ವಾರ್ಷಿಕವಾಗಿ 2 ಕೋಟಿ 32 ಲಕ್ಷದ ಲಾಭವನ್ನು ತಂದು ಕೊಡ್ತಾ ಇದೆ. ಅಂದರೆ ಇವತ್ತು ಠೇವಣಿಯನ್ನು ಕೊಟ್ಟಿದ್ದಾರೆ, ಶರವಣವರು ಠೇವಣಿಯನ್ನು ಕೊಟ್ಟಿದ್ದಾರೆ. ಠೇವಣಾತಿ ಬಂದರೆ ಶಾಖೆಯನ್ನು ಲಾಭದಾಯಕವಾಗಿ ಮುಂದುವರಿಸಲು ಆಗೋದಿಲ್ಲ. ಏನಿದ್ರು ಸಾಲಗಾರರು ಮತ್ತು ಶ್ರಮಿಕ ವರ್ಗದವರು ಬಂದಂಥ ಸಂದರ್ಭದಲ್ಲಿ ಮಾತ್ರ ಶಾಖೆಯಲ್ಲಿ ನಾವು ವ್ಯವಹಾರ ಮಾಡುವುದರ ಮೂಲಕ ಶನಿವಾರ ಸಂತೆ ಇವತ್ತು ನಮ್ಮ 24 ಶಾಖೆಗಳ ಮುಖಾಂತರ ಅತಿ ಹೆಚ್ಚು ಸಾಲಗಳನ್ನು ಕೊಡುವುದರ ಮೂಲಕ ಅತಿ ಹೆಚ್ಚು ಲಾಭವನ್ನು ಕೊಟ್ಟಿದ್ದಾರೆ. ಹಾಗೆ ಸೋಮವಾರಪೇಟೆ ಶಾಖೆ ಸಹಿತ ಲಾಭವನ್ನು ಕೊಡುವುದರ ಮೂಲಕ ಕಳೆದ ಸಾಲಿನಲ್ಲಿ ನಾವು ಸುಮಾರು 26 ಕೋಟಿಯಷ್ಟು ಲಾಭವನ್ನು ಗಳಿಸಿ ವಿವಿಧ ನಿಧಿಗಳಿಗೆ ಅದನ್ನು ಕಾಯ್ದಿರಿಸಿ ನಿವ್ವಳ 16 ಕೋಟಿ 71 ಲಕ್ಷದ ಒಂದು ಲಾಭವನ್ನು ನಾವು ಕಳೆದ ಆರ್ಥಿಕ ವರ್ಷದಲ್ಲಿ ಅಂದರೆ 31/3/2025ಕ್ಕೆ ಘೋಷಣೆಯನ್ನು ಮಾಡಿದ್ದೀವಿ. ಒಂದೇ ಒಂದು ವಿಷಯ ಏನಂದರೆ, ನಾವು ಕೊಡಗು ಜಿಲ್ಲೆ ಭೌಗೋಳಿಕವಾಗಿ ದೊಡ್ಡದಾಗಿದ್ದರೂ ಸತ, ವಾತಾವರಣದಲ್ಲಿ ದೊಡ್ಡದಾಗಿದ್ದರೂ ಸತ ನಮ್ಮಲ್ಲಿರುವಂಥ ಜನಸಂಖ್ಯೆ ಬಹಳ ಕಡಿಮೆ ಇರುವುದರಿಂದ ಕೇವಲ 1,65,000 ಚಿಲ್ಲರೆ ಖಾತೆದಾರನ್ನು ಹೊಂದುವುದರ ಮೂಲಕ 31/3/2025 ಮಾರ್ಚ್ ಅಂತ್ಯಕ್ಕೆ ನಾವು 1771 ಕೋಟಿಯಷ್ಟು ಠೇವಣಾತಿಯನ್ನು ಪಡೆಯುವುದರ ಮೂಲಕ ಹಾಗೆ 1636 ಕೋಟಿಯಷ್ಟು ಹೊರಬಾಕಿ ನಿಂತಂಥ ಸಾಲವನ್ನು ನೀಡುವುದರ ಮೂಲಕ ಇಡೀ ರಾಜ್ಯದಲ್ಲಿ ನಾವು ಅಂದರೆ 3262 ಕೋಟಿಯನ್ನು ವಾರ್ಷಿಕ ವಹಿವಾಟು ನಡೆಸುವುದರ ಮೂಲಕ ನಾವು ರಾಜ್ಯದಲ್ಲಿ ಕಳೆದ ಅಪೆಕ್ಸ್ ಬ್ಯಾಂಕಿನ ವಾರ್ಷಿಕ ಮಹಾಸಭೆಯಲ್ಲಿ ಕೊಡುವಂಥ ಬಹುಮಾನದಲ್ಲಿ ಆಡಿಟ್ ಅಂಕದಲ್ಲಿ ಕೊಡಗಿನಲ್ಲಿ ನಾವು ಏನು 104 ವರ್ಷಗಳ ಇತಿಹಾಸದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸಿದ್ವಿ. ಆ ಇಡೀ ಆಡಿಟ್ ವರ್ಗೀಕರಣದಲ್ಲಿ ನಾವು ಅತಿ ಹೆಚ್ಚು ಅಂದರೆ 100ಕ್ಕೆ 96 ಅಂಕಗಳನ್ನು ಪಡೆಯುವುದರ ಮೂಲಕ ನಾವು ಇಡೀ ರಾಜ್ಯದಲ್ಲಿ ತೃತೀಯ ಸ್ಥಾನವನ್ನು ಪಡೆಯುವುದೆಂದರೆ ನಿಜವಾಗಿ ಒಂದು ಹೆಮ್ಮೆಯ ವಿಷಯ. ಇದಕ್ಕೆ ಕಾರಣಕರ್ತರೆಂದರೆ ಬಾಂಡ್ ಗಣಪತಿಯವರು ಕಾರಣ ಅಲ್ಲ, ಅಥವಾ ಮೇಲೆ ಕೂತಂಥ ನಿರ್ದೇಶಕರು ಮಾತ್ರ ಕಾರಣರಲ್ಲ. ಹಾಗೆ ನಮ್ಮ ಸಿಬ್ಬಂದಿಗಳು ಸತ ಶ್ರಮಿಸುವುದರ ಮೂಲಕ ಮತ್ತು ಕೊಡಗಿನಲ್ಲಿರುವಂಥ ಎಲ್ಲ ಖಾತೆದಾರರು ಇರ್ಬೋದು, ಸಾಲಗಾರರು ಇರ್ಬೋದು, 121 ಇತಿಹಾಸಗಳು ಅಂದರೆ 1905ರಲ್ಲಿ ಕೊಡಗಿನಲ್ಲಿ ಪ್ರಪ್ರಥಮ ಬಾರಿಗೆ ಕೊಡಗಿನ ಇಡೀ ಸಹಕಾರ ಕ್ಷೇತ್ರದಲ್ಲಿ ಅಂದರೆ ಭಾರತ ದೇಶದಲ್ಲಿ ಸಹಕಾರ ಕ್ಷೇತ್ರ ಅಡಿಪಾಯವನ್ನು ಹಾಕಿ 1905ರಲ್ಲಿ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಬೇಕೇಳಿ ಅಂದಿನ ಬ್ರಿಟಿಷ್ ಸರ್ಕಾರ ಚಿಂತನೆಯನ್ನು ಮಾಡಿ 1904 ಮಾರ್ಚ್ 25ರಂದು ಒಂದು ಸಹಕಾರ ಕಾಯ್ದೆಯನ್ನು ರಾಷ್ಟ್ರ ಮಟ್ಟದಲ್ಲಿ ತರುವುದರ ಮೂಲಕ ಮೇ 5ರಂದು ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಗದಗಿನ ಕಣಗಿನಾಳ ಎಂಬಲ್ಲಿ ಸಿದ್ದನಗೌಡ ಪಾಟೀಲ್ ಎಂಬವರು ಪ್ರಥಮವಾಗಿ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಕೇವಲ 14 ದಿವಸದಲ್ಲಿ ಅಂದರೆ ಮೇ 22ರಂದು ನಮ್ಮ ಶಾಂತಳ್ಳಿ, ಅವತ್ತಿನ ಕುಗ್ರಾಮ, ಇವತ್ತು ಸೋಮವಾರಪೇಟೆ ತಾಲೂಕಿನ ಶಾಂತಳ್ಳಿ ಎಂಬ ಗ್ರಾಮದಲ್ಲಿ ತೆಲ್ತಾರ್ ಶೆಟ್ಟಿಹಳ್ಳಿಯಲ್ಲಿ ಕುರ್ದಾಗೌಡನ ಪಿ ದೊಡ್ಡಯ್ಯ ಎಂಬವರು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಸುಮಾರು 121 ವರ್ಷಗಳಾಗಿದೆ. ಆ 121 ವರ್ಷಗಳಲ್ಲಿ ಸಹಕಾರ ಕ್ಷೇತ್ರದಲ್ಲಿ ದುಡಿದಂಥ ಇವತ್ತು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನಲ್ಲಿ ಸುಮಾರು 26 ಅಧ್ಯಕ್ಷರು ಕಾರ್ಯವನ್ನು ನಿರ್ವಹಿಸಿ ನಾನು 27ನೇ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ಎಲ್ಲ ಅಧ್ಯಕ್ಷರು ಮತ್ತು ಅವತ್ತಿನ ಆಡಳಿತ ಮಂಡಳಿಯವರು ಅತ್ಯಂತ ಯಶಸ್ವಿಯಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಅವರವರ ಕಾಲಕ್ಕೆ ಅನುಗುಣವಾಗಿ ಕಾರ್ಯವನ್ನು ನಿರ್ವಹಿಸುವುದರ ಮೂಲಕ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇಡೀ ರಾಜ್ಯಕ್ಕೆ ಎಲ್ಲ DCC ಬ್ಯಾಂಕ್ಗಳ ಪೈಕಿ ಮಾದರಿ ಬ್ಯಾಂಕ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗೆ ಕೊಡಗಿನಲ್ಲಿ ಇರುವಂತಹ ಸುಮಾರು 288 ವಿವಿಧ ಪತ್ತಿನ ಮತ್ತು ಪತ್ತೇತರ ಸಹಕಾರ ಸಂಘಗಳು, ಮಹಿಳಾ ಬ್ಯಾಂಕ್ಗಳು ಸೇರಿ ಕೊಡಗಿನಲ್ಲಿರುವಂಥ ಎಲ್ಲ ಸಹಕಾರ ಕ್ಷೇತ್ರಗಳು ಇವತ್ತು ಬಹಳ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಕೆಲಸವನ್ನು ಮಾಡುವುದರ ಮೂಲಕ ಇವತ್ತು ಕೊಡಗು ರಾಜ್ಯದಲ್ಲಿ ನಾವೇನಾದರೂ ಅಪೆಕ್ಸ್ ಬ್ಯಾಂಕಿನಲ್ಲೂ ರಾಜ್ಯ ಮಟ್ಟದ ಸಭೆಗಳಲ್ಲಿ ಸಹಕಾರ ಸಂಘಗಳ ಮತ್ತು ಬ್ಯಾಂಕ್ಗಳ ಒಂದು ಪರಿಶೀಲನಾ ಸಭೆಯಲ್ಲಿ ಸಹಕಾರ ಸಚಿವರು ಮತ್ತು ಸಹಕಾರ ಸಂಘಗಳ ನಿಬಂಧಕರು ಇದ್ದಂಥ ಸಭೆಯಲ್ಲಿ ಅವರು ಬಹಳ ಹೆಮ್ಮೆಯಿಂದ ಹೇಳ್ತಾರೆ, ಕೊಡಗಿನಲ್ಲಿ ಇರುವಂಥ ಸಹಕಾರ ಕ್ಷೇತ್ರ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ, ನಿಮ್ಮನ್ನು ಯಾವ ಪ್ರಶ್ನೆಯನ್ನು ನಾವು ಕೇಳೋದಿಲ್ಲ, ನಿಮ್ಮ ವರದಿಯನ್ನು ಸತ ನೋಡೋದಿಲ್ಲ ಅಂದರೆ ನಾವು ತಿಳ್ಕೊಳ್ಬೇಕು ಕೊಡಗಿನಲ್ಲಿ ಇರುವಂಥ ಸಹಕಾರ ಸಂಘಗಳು ಎಷ್ಟು ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಹೇಳಿ. ಅದು ನಿಜವಾಗಿ ನಮಗೆ ಪ್ರೇರಣೆಯಾಗಿ ನಾವು ಇವತ್ತಿಗೂ ಸತ ನಾವು DCC bank ಅವರು ಬಹಳ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಕೊಡಗಿನಲ್ಲಿರುವಂಥ ಎಲ್ಲ ನಮ್ಮ 258 ಸಹಕಾರ ಸಂಘಗಳ ಸದಸ್ಯರ ಸಹಕಾರದೊಂದಿಗೆ ಅತ್ಯಂತ ಕ್ರಿಯಾಶೀಲರಾಗಿ ನಾವು ಕೆಲಸವನ್ನು ಮಾಡುವುದರ ಮೂಲಕ ನಮ್ಮ ಒಟ್ಟು ಹೊರಬಾಕಿ ನಿಂತಂಥ ಸಾಲ ಅಂದರೆ ಇವತ್ತು ಅಕ್ಟೋಬರ್ ಅಂತ್ಯಕ್ಕೆ ಹೊರಬಾಕಿ ನಿಂತಂಥ ಸಾಲ ನಮ್ಮದು 1677 ಕೋಟಿ, ಒಟ್ಟು ವಹಿವಾಟು 3322.85 ಕೋಟಿ ವಹಿವಾಟು ಮಾಡುವುದರ ಮೂಲಕ ಸಾಲ ವಸೂಲಾತಿಯಲ್ಲಿ ಸುಮಾರು 94.61% ಹಾಗೂ NPA ನಮ್ಮದು ಇರೋದು ಅನುತ್ಪಾದಕ ಆಸ್ತಿ ಹೇಳೋದು ಕೇವಲ 1.37.
ಇಷ್ಟು ದೊಡ್ಡ ಹೊರಬಾಕಿ ನಿಂತಂಥ ಸಾಲಗಳು, ಅದು ಸಹಕಾರ ಕ್ಷೇತ್ರದಲ್ಲಿ ಸಾಲ ವಸೂಲಾತಿ ಅಂದರೆ ಬಹಳ ಕಷ್ಟ. ಯಾಕಂದರೆ ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಸಹಕಾರ ಸಂಘದ ಅಧ್ಯಕ್ಷರು ಸತ ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಸಾಲ ವಸೂಲಾತಿಗೆ ತಂದ ಹೋದಾಗ ರಾಜಕೀಯದವರು, ಸಹಕಾರ ಸಂಘದ ಅಧ್ಯಕ್ಷರು, ಬೇರೆ ಬೇರೆ ನೆಂಟ್ರಿಸ್ಟ್ರು, ಈಗ ನಮ್ಮ ಸಿಬ್ಬಂದಿಗಳೆಲ್ಲ ಲೋಕಲ್ ಸಿಬ್ಬಂದಿಗಳಾದಂಥ ಅವರ ನೆಂಟ್ರಿಸ್ಟ್ರು, ಮನೆಯವರು, ಊರವರು ಎಲ್ಲ ಇದ್ದಾಗ ಸಾಲ ವಸೂಲಾತಿ ಬಹಳ ಕಷ್ಟ ಸಾಧ್ಯ. ಆದರೆ ನಾವು ಇವತ್ತು ಸಾಲ ವಸೂಲಾತಿಯಲ್ಲಿ 1.37 NPA ಅಂದರೆ ನಿಜವಾಗಿ ಒಂದು ಹೆಮ್ಮೆಯ ವಿಷಯ. ಇದರಲ್ಲಿಯೂ ಯಾವುದೋ ಒಂದು ಕಾರಣಾಂತರದಿಂದ ವಿಜಯಣ್ಣಗೆ ಮತ್ತು ಸಹಕಾರ ಸಂಘದ ಕೆಲವು ಅಧ್ಯಕ್ಷರಿಗೆ ಗೊತ್ತಿದೆ, ಸಾರ್ವಜನಿಕರಿಗೆ ಗೊತ್ತಿಲ್ಲ, ಯಾವುದೋ ಒಂದು ಶುಗರ್ ಫ್ಯಾಕ್ಟ್ರಿಗೆ ಹೊರಗಡೆಗೆ 10 ಕೋಟಿ ಸಾಲವನ್ನು ಕೊಟ್ಟು ಇವತ್ತು 18 ಕೋಟಿ ಆಗಿದೆ. ಹಾಗೆ ಹಿಂದಿನ ಒಂದು 25 ವರ್ಷದ ಹಿಂದೆ ಕೊಡಗು ಜಿಲ್ಲಾ ಕಾಫಿ ಬೆಳೆಗಾರರ ಸಂಘಕ್ಕೆ ಕೊಟ್ಟಂಥ ಸಾಲ ಅದು ಮತ್ತು ಅದು ಎರಡು NPA ಆದ್ದರಿಂದ ಇವತ್ತು 1.37 ಇದೆ. ಇಲ್ಲದಿದ್ದರೆ ನಮ್ಮ NPA total out of ಲೋನಿಗೆ ಕೇವಲ 4.68 ಬರೋದು. ಇದು ನಿಜವಾಗಿ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಅಂದರೆ ಕೊಡಗಿನ ಎಲ್ಲ ನಾವು ಸಾಲ ಪಡೆದಂಥ ಎಲ್ಲ ರೈತರು ಇರಬಹುದು, ಸಹಕಾರ ಸಂಘದವರು ಸಮಯಕ್ಕೆ ಸರಿಯಾಗಿ ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ, ಬೆಳೆ ಇರಲಿ ಬೆಳೆ ಇಲ್ಲದಿರಲಿ ಪ್ರಾಮಾಣಿಕವಾಗಿ ಸಾಲವನ್ನು ಕೊಡುವುದರ ಮೂಲಕ ಇಡೀ ರಾಜ್ಯಕ್ಕೆ ಸಾಲದ ಮರುಪಾವತಿಯಲ್ಲೂ ಸತ ಮುಂಚೂಣಿಯಲ್ಲಿದ್ದಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಹಾಗೆ ಇವತ್ತು ನಮ್ಮ ಕೊಡಗು DCC bank ಅಂದರೆ ಇವತ್ತು ಮಾಧ್ಯಮದವರು ಇದ್ದಾರೆ, ಪ್ರಚಾರ ಮಾಡಬೇಕು. ಇವತ್ತು ನಮ್ಮ ಕೊಡಗಿನಲ್ಲಿ ಸುಮಾರು ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ಸುಮಾರು 23 ವಿವಿಧ ಬೇರೆ ಬೇರೆ ರೀತಿಯ ಬ್ಯಾಂಕ್ಗಳನ್ನು ಕೊಡಗಿನಲ್ಲಿ ಸುಮಾರು 183 ಶಾಖೆಗಳನ್ನು ಹೊಂದುವುದರ ಮೂಲಕ ಅತಿ ಹೆಚ್ಚು ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಆದರೆ ಕೊಡಗು DCC bank ಅವರಿಗೆ ಪೈಪೋಟಿ ನೀಡುವುದರ ಮೂಲಕ ಠೇವಣಾತಿಯಲ್ಲಿ ಮೊದಲ ಸ್ಥಾನದಲ್ಲಿ SBI ಇದೆ, ಎರಡನೇ ಸ್ಥಾನದಲ್ಲಿ ಕೆನರಾ ಬ್ಯಾಂಕ್ ಇದೆ, ಥರ್ಡ್ ಅಂದರೆ ಮೂರನೇ ಸ್ಥಾನದಲ್ಲಿ ನಮ್ಮ ಕೊಡಗು DCC bank ಠೇವಣಾತಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಅದೇ ರೀತಿ ಸಾಲ ಕೊಡೋದರಲ್ಲಿ ಕೆನರಾ ಬ್ಯಾಂಕ್ ಸುಮಾರು 2236 ಕೋಟಿ ಸಾಲವನ್ನು ಕೊಡುವುದರ ಮೂಲಕ ಪ್ರಥಮ ಸ್ಥಾನದಲ್ಲಿದ್ದರೆ, ಕೊಡಗು DCC bank ಎರಡನೇ ಸ್ಥಾನದಲ್ಲಿ 1666 ಕೋಟಿಯನ್ನು ಸಾಲವನ್ನು ನೀಡುವುದರ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಅದೇ ರೀತಿ ಗೌರ್ಮೆಂಟ್ ಸೆಕ್ಯೂರಿಟೀಸ್ ಅಥವಾ ಮಾರ್ಕೆಟ್ ಶೇರಲ್ಲಿ ನಾವು ಕೊಡಗಿನಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು ಇಡೀ ರಾಜ್ಯದಲ್ಲಿ ತೃತೀಯ ಸ್ಥಾನದಲ್ಲಿ ಇದೆ ಎಂಬ ಮಾತನ್ನು ಅತಿ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಹಾಗೆ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಇರುವಂಥ 21 DCC ಬ್ಯಾಂಕ್ಗಳ ಪೈಕಿ ಅತಿ ಹೆಚ್ಚು ಸಹಕಾರ ಸಂಘಗಳಿಗೆ ಡಿವಿಡೆಂಟ್ ಕೊಡುವಂಥ ಒಂದು ಏಕೈಕ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಇದ್ದರೆ ಅದು ಕೊಡಗು DCC bank. ಈ ವರ್ಷ ನಾವು 13% ಡಿವಿಡೆಂಟನ್ನು ಕೊಟ್ಟಿದ್ದೀವಿ. ಮೊನ್ನೆ ನೋಡಿದೆ ಬಾಗಲಕೋಟೆಯವರು ಕೊಟ್ಟಿದ್ದಾರೆ, 1.5% ಡಿವಿಡೆಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಕೇವಲ 3ರಿಂದ 4. ನಮಗೆ ಅಪೆಕ್ಸ್ ಬ್ಯಾಂಕ್ ಅವರು ಕಳೆದ ಮಾಸಿಕ ಮಹಾಸಭೆಯಲ್ಲಿ ಕೊಟ್ಟಿದ್ದು ನಮಗೆ 4.5% ಡಿವಿಡೆಂಟ್ ಕೊಟ್ಟಿದ್ದಾರೆ. ಆದರೆ ನಾವು ಯಾವುದೇ ರೈತರ ಹಿತವನ್ನು ಎಷ್ಟು ಮುಖ್ಯವಾಗಿ ಕಾಪಾಡ್ತೀವೋ ಅದೇ ಎಲ್ಲ ಹಿತವನ್ನು ಸತ ಸಹಕಾರ ಸಂಘಗಳ ಹಿತವನ್ನು ಸತ ಕಾಪಾಡುವುದರಲ್ಲಿ ನಾವು ಅವರಿಗೆ ಅತಿ ಹೆಚ್ಚು ಡಿವಿಡೆಂಟನ್ನು ಕೊಡುವುದರ ಮೂಲಕ ನಾವು ಶಾಖೆಯನ್ನು ನಡೆಸ್ತಾ ಇದ್ದೀವಿ. ಹಾಗೆ ನಿನ್ನೆ ಒಂದು ಆಡಳಿತ ಮಂಡಳಿ ಸಭೆ ಆಯಿತು. ಆಡಳಿತ ಮಂಡಳಿ ಸಭೆಯಲ್ಲಿ ನಾವು ಚರ್ಚೆ ಮಾಡಿದಾಗ ಇವತ್ತು ಏನು ಒಂದು ಶಾಖೆಯನ್ನು ಪ್ರಾರಂಭ ಮಾಡುವಾಗ ಒಂದು ಠೇವಣಾತಿ ಸಂಗ್ರಹಣೆ ಮಾಡಬೇಕು. ಠೇವಣಾತಿ ಸಂಗ್ರಹಣೆ ಮಾಡಬೇಕಾದ್ರೆ ಇವತ್ತು ನಮಗೆ ಕಾಂಪಿಟಿಷನ್ ಯಾರಂದರೆ ಈಗ ತಿತಿಮತಿ ಶಾಖೆಗೆ ಕಾಂಪಿಟಿಷನ್ ತಿತಿಮತಿ ಸೊಸೈಟಿ, ಬಾಳೆಲೆಗೆ ಯಾರಂದರೆ ಬಾಳೆಲೆ ಸೊಸೈಟಿ, ಹಾಗೆ ಆ ಭಾಗದಲ್ಲಿರುವಂಥ ಗೋಣಿಗಪ್ಪಗೆ ಗೋಣಿಕೊಪ್ಪ ಸೊಸೈಟಿ, ವಿಜಯಣ್ಣ ಇಲ್ಲೇ ಕೂತಿದ್ದಾರೆ. ಅವರೆಲ್ಲ ವಾರ್ಷಿಕವಾಗಿ 250 ಕೋಟಿ ವಾರ್ಷಿಕ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಇಡೀ ಯಾವುದೋ ಒಂದು ನ್ಯಾಷನಲ್ ಬ್ಯಾಂಕಿಗೂ ಕಮ್ಮಿ ಇಲ್ಲದ ರೀತಿಯಲ್ಲಿ ಅವರು ವಾರ್ಷಿಕ ವಹಿವಾಟನ್ನು ನಡೆಸುವುದರ ಮೂಲಕ ಸುಮಾರು 67 ಕೋಟಿಯಷ್ಟು KCC ಸಾಲವನ್ನು ಸ್ವಂತ ಬಂಡವಾಳದಲ್ಲಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ದೊಡ್ಡದಾಗಿ ಬೆದ್ದಂಥ ಸಹಕಾರ ಸಂಘ ನಮಗೆ ಕಾಂಪಿಟಿಷನ್ ಅಂದರೆ ಒಂದು ಕಡೆ ಸಾಲ ಕೊಡುವಾಗ ನ್ಯಾಷನಲ್ ಬ್ಯಾಂಕ್ ಮತ್ತು ಖಾಸಗಿ ಬ್ಯಾಂಕ್ಗಳಲ್ಲಿ ರೈತರು ಬಂದುಬಿಟ್ಟು ವಾಹನ ಸಾಲಕ್ಕೆ ಇಷ್ಟು ಕಡಿಮೆ ಬಡ್ಡಿ ದರ, ಮನೆ ಸಾಲಕ್ಕೆ ಇಷ್ಟು ಕಡಿಮೆ ಬಡ್ಡಿ ದರ, ಎಲ್ಲ ಸಾಲಗಳ ಬಡ್ಡಿ ದರವನ್ನು ಖಾಸಗಿ ಬ್ಯಾಂಕ್ ಮತ್ತು ರಾಷ್ಟ್ರೀಕೃತ ಬ್ಯಾಂಕಿಗೂ ನಮ್ಮ DCC ಬ್ಯಾಂಕಿಗೂ ಕಂಪೇರ್ ಮಾಡ್ತಾರೆ ಅವರು. ಠೇವಣಾತಿ ಬಂದಾಗ ಏನು ಮಾಡ್ತಾರೆ ಅಂದರೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಕಮ್ಮಿ ಠೇವಣಾತಿ ಕೊಡ್ತಾರೆ, ಸೊಸೈಟಿಗೆ ಮಾಡುವ. ಗೋಣೆಪ್ಪ ಶಾಖೆಗೆ ಬರ್ತೇನೆ ಚೆಪ್ಪುಟ್ಟು ಕಾರ್ಯಪಣ್ಣವನ್ನು ಅಲ್ಲಿ ನೋಟು ವಿಜಯಣ್ಣ ಸೊಸೈಟ್ಲು 9.5% ಕೊಡ್ಕೊಂಡು ನಿಂಗೆ 7.85 ತಂದನ್ನು ನೋಡಿರೋಣ. ಇಲ್ಲಿ ತಿತಿಮತಿಗೆ ಬಾತಿಂಗೆ ಅಜ್ಜುಗುಟ್ರ ಕರುಣಣ್ಣ ಅಲ್ಲಿ ರಾಮಕೃಷ್ಣ ಸೊಸೈಟಿ 9.5% ತಂದವನು ನಿಂಗೆ 8% ತಪ್ಪಿರೋಣ. ಈ ರೀತಿಯಲ್ಲಿ ನಮಗೆ ಎಲ್ಲ ಸಹಕಾರ ಸಂಘಗಳು ಬಲಿಷ್ಠವಾಗಿ ಬೆಳೆದಿದ್ದರಿಂದ ಠೇವಣಾತಿ ಸಂಗ್ರಹಣೆಯಲ್ಲಿ ನಾವು ಸಹಕಾರ ಸಂಘಗಳನ್ನು APS MSಗಳನ್ನು ನಾವು ಹೋಲಿಕೆ ಮಾಡಬೇಕು. ಸಾಲ ಕೊಡುವಾಗ ಖಾಸಗಿ ಬ್ಯಾಂಕ್ಗಳನ್ನು ನಾವು ಹೋಲಿಕೆ ಮಾಡಬೇಕು. ನಾವು DCC bank ಅವರು ಏನಾಗಿದೆ ಅಂದರೆ ಅಡಿಕೆ ಕತ್ತರಿಯಲ್ಲಿ ಮಧ್ಯದಲ್ಲಿ ಸಿಕ್ಕಿದ್ದೀವಿ. ಆ ಕಡೆನೂ ಹೋಗೋಕ್ಕಾಗಲ್ಲ, ಈ ಕಡೆನೂ ಹೋಗಲ್ಲ. ಆದರೂ ಸತ ನಾವು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಕಾರ್ಯೋನ್ಮುಖರಾಗಿದ್ವಿ. ನಿನ್ನೆ ಆಡಳಿತ ಮಂಡಳಿಯಲ್ಲಿ ಚಿಂತನೆ ಮಾಡುವಾಗ ನಮ್ಮ ಕಿಲನವರು ಮತ್ತು ಅರುಣ್ ಭೀಮ ಯಾರ್ಯಾರು ನಮ್ಮ ಸದಸ್ಯರು ಹೇಳಿದ್ರು, ಹೊಸ ಹೊಸ ಇವತ್ತು ನಾಳೆ ತಿತಿಮತಿಯಲ್ಲಿ ಒಂದು ಶಾಖೆ ಪ್ರಾರಂಭ ಮಾಡುವಾಗ ಯಾರು 10 ದಿವಸದಲ್ಲಿ ಅತಿ ಹೆಚ್ಚು ಠೇವಣಾತಿ ಕೊಡ್ತಾರೆ ಅವರಿಗೆ ಒಂದು ಸಿಲ್ವರ್ ಕಾಯಿನು, ಕಂಚಿನ ಕಾಯಿನನ್ನು ಕೊಡುವ ಹೇಳಿ ಸಲಹೆಯನ್ನು ಕೊಟ್ಟರು. ನಾನು ಹೇಳಿದೆ, ನಾವೇನಾದರೂ ಇವತ್ತು ಸಿಲ್ವರ್ ಕಾಯಿನ್ ಕೊಟ್ಟರೆ ನಾಳೆ ಇನ್ನೊಂದು ಪತ್ರ ನಮ್ಮ ಮೇಲೆ ಬರ್ತದೆ ಜನರಲ್ ಬಾಡಿಗೆ. ಆಗ ಇನ್ನೊಬ್ರು ಹೇಳಿದ್ರು ಬೇಡ ಅಂದರೆ ಒಂದು ಬಡ್ಡಿ ಪರಿಷ್ಕರಣೆ ಮಾಡಿಬಿಟ್ಟು 10 ದಿವಸದಲ್ಲಿ ಠೇವಣಾತಿ ಕೊಡುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಹೆಚ್ಚಿನ ಬಡ್ಡಿಯನ್ನು ಪರಿಷ್ಕರಣೆ ಮಾಡುವ ಹೇಳಿ. ಆದರೆ ಅದು ನಮ್ಮಲ್ಲಿ ಎಲ್ಲ CBS ಆದ್ದರಿಂದ ಬೇರೆ ಬೇರೆ ಒಂದು ಶಾಖೆಗೆ ಒಂಥರ, ಒಂದು ಶಾಖೆಗೆ ಒಂಥರ ಬಡ್ಡಿಯನ್ನು ಆಕರಣೆ ಮಾಡಲಿಕ್ಕೆ ಆಗೋದಿಲ್ಲ. ಕೊನೆಗೆ ನಾವು ಆಡಳಿತ ಮಂಡಳಿ ಸರ್ವಾನುಮತದ ತೀರ್ಮಾನ ಮಾಡಿದ್ದೀವಿ ಅಂದರೆ ಇವತ್ತಿಂದ ಅಂದರೆ ನಿನ್ನೆ ತೀರ್ಮಾನ ಮಾಡಿದ್ದು ಡಿಸೆಂಬರ್ 1ರಿಂದ ಇದು ಎಕ್ಸಾಮ್, ಇದಕ್ಕೆ ಒಂದು ಎಕ್ಸಾಮ್ಷನ್ ಇದೆ ಯಾವುದು ತಿತಿಮತಿ ಶಾಖೆಗೆ ನಾಳೆಯಿಂದಲೇ ಬೇಕಾದರೆ. ಬಾಕಿ ಕೊಡಗಿನಲ್ಲಿರುವಂಥ ಎಲ್ಲ ಶಾಖೆಗಳಲ್ಲೂ ಡಿಸೆಂಬರ್ 1ರಿಂದ ಏಕಗಂಟಿನಲ್ಲಿ ಖಾಸಗಿ ವ್ಯಕ್ತಿಗಳು ಏನು ಫಿಕ್ಸೆಡ್ ಡಿಪಾಸಿಟ್ 50 ಲಕ್ಷ ಇಡ್ತಾರೆ, 50 ಲಕ್ಷದ ಮೇಲ್ಪಟ್ಟು ಇಡುವಂಥ ಏಕಗಂಟಿನ ಠೇವಣಾತಿಗೆ ಹಾಲಿ ಇರುವ ಠೇವಣಾತಿಗಿಂತ 0.35 ಠೇವಣಾತಿಯನ್ನು ನಾವು ಹೆಚ್ಚಿಗೆ ಕೊಡುವಾಗೆ ನಾವು ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ನಾಳೆಯಿಂದಲೇ ಜಾರಿಗೆ ಬರುವಂಥ ವ್ಯವಸ್ಥೆ ಇದೆ. ಯಾರಾದರೂ ಚೆಪ್ಪುಡಿ ಸುರೇಶನವರಲ್ಲಿ ನೆಗಾಡ್ತಾ ಇದ್ದಾರೆ, ನೀಡ ಎಣ್ಣೆಗೆ ಪೊರಮೆ ಬೆಚ್ಚ ದುಡ್ಡು ಉಂಡೆಗೆ ಸುರೇಶನ ಬರ್ತಾ ಮತ್ತೆ ನಾಳೆ ಬೆಚ್ಚ ನೀಕು ಉಳ್ಳಾಂಗಂಜ 0.35% ಜಾಸ್ತಿ ಕೊಡುವಂಥ ವ್ಯವಸ್ಥೆ ತಿತಿಮತಿಯಲ್ಲಿ ನಾಳೆಯಿಂದ ಪ್ರಾರಂಭವಾಗ್ತದೆ. ಬಾಕಿ ಇತರ 23 ಶಾಖೆಗಳಲ್ಲಿ ಡಿಸೆಂಬರ್ 1ರಿಂದ ಅದು ಆಚರಣೆ ಆಗ್ತದೆ. ಆದರೆ ಜಾಸ್ತಿ ಉಂಟು ಹೇಳಿ ನೀವು ಪ್ರೀ ಮೆಚೂರ್ ಮಾಡೋಕೆ ಹೋದ್ರೆ ಅದು ನಿಮಗೆ ಲಾಸ್ ಆಗ್ತದೆ. ಅದನ್ನೆಲ್ಲ ನಾವು ನೋಡಿದ್ದೀವಿ. ಪ್ರೀ ಮೆಚೂರ್ ಮಾಡೋಕ್ಕಾಗೋದಿಲ್ಲ. ಹೊಸ ಠೇವಣಾತಿಗಳಿಗೆ ಈಗ ಕಾಫಿ ಪ್ರೈಸ್ ಭಾಳ ಚೆನ್ನಾಗಿದೆ, ಮತ್ತು ನಮ್ಮಲ್ಲಿರುವಂಥ ಪೆಪ್ಪರ್ ಪ್ರೈಸ್ ಸತ ಭಾಳ ಚೆನ್ನಾಗಿದೆ. ಮತ್ತು ನಮ್ಮಲ್ಲಿ ಸತ RBIಗೆ ಒಳಪಟ್ಟಂಥ ನಮಗೆ ಅನುಮತಿ ಇರುವುದರಿಂದ ಖಾಸಗಿ ಬ್ಯಾಂಕ್ಗಳಲ್ಲಿ ಹೇಗೆ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೇಗೆ 5 ಲಕ್ಷಕ್ಕೆ ಒಳಪಟ್ಟಂಥ, 5 ಲಕ್ಷ ಅಲ್ಲ, ಯಾವುದೇ ವ್ಯಕ್ತಿ ಒಂದು ಠೇವಣಾತಿ ಮಾಡಿದಾಗ 5 ಲಕ್ಷಕ್ಕೆ ಇನ್ಶೂರೆನ್ಸ್ ಪಾಲಿಸಿ ನಮ್ಮಲ್ಲಿ ಸತ ಅದು ಇಂಪ್ಲಿಮೆಂಟ್ ಆಗ್ತದೆ. ಇವತ್ತು RBI ಅಂಡರಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸುವುದರಿಂದ ಬ್ಯಾಂಕ್ ಆಫ್ ಬರೋಡಾ ಇರ್ಬೋದು, SBI ಇರ್ಬೋದು, ಅಲ್ಲಿರುವಂಥ ಎಲ್ಲ ಕಾನೂನುಗಳು DCC ಬ್ಯಾಂಕಿಗೆ ಅಪ್ಲೈ ಆಗ್ತದೆ. ಆದ್ದರಿಂದ ನಿಮ್ಮ ಠೇವಣಾತಿಗೆ ಭದ್ರತೆ ಇದೆ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಆದ್ದರಿಂದ ನಾವು ಏನು ನಿನ್ನೆ ಆಡಳಿತ ಮಂಡಳಿಯಲ್ಲಿ ಒಂದು ಚಿಂತನೆಯನ್ನು ಮಾಡಿದ್ದೀವಿ, ಆ ಮಾಡಿದಂಥ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕು. ಹಾಗೆ ಸಹಕಾರ ಸಂಘಗಳು ಅಷ್ಟೇ, ಏಕಗಂಟಿನಲ್ಲಿ 1 ಕೋಟಿಗಿಂತ ಹೆಚ್ಚಿಗೆ ಠೇವಣಾತಿಯನ್ನು ಇಟ್ಟಂಥ ಸಂದರ್ಭದಲ್ಲಿ 0.50 ಜಾಸ್ತಿ ಕೊಡ್ತಾನಲ್ಲ ವಿಜಯಣ್ಣ, ನೀನು ಪೋಯ್ತು ಎಲ್ಲೆಲ್ಲಿ ನಿಂಗೆ ಬೆಪ್ಪಂತ ವ್ಯವಸ್ಥೆ ಮಾಡಂಡ, ದಯವಿಟ್ಟು DCC ಬ್ಯಾಂಕಲ್ಲಿ ಬೆಪ್ಪಂತ ವ್ಯವಸ್ಥೆ ಮಾಡೋಂಡು. ನಿಂಗಡೆಲ್ಲ ಸಹಕಾರ ನಮಗೆ ಇರಬೇಕು. ಯಾಕಂದರೆ ಈಗ ಆಕರ್ಷಿತವಾಗಿ ನಾವು ಮಾಡಬೇಕಾದ್ರೆ ನಾವು ಕಂಪ್ಯಾರಿಸನ್ ಮಾಡಲೇಬೇಕು. ಕಂಪ್ಯಾರಿಸನ್ ಮಾಡದಿದ್ರೆ ನಾವು ಬ್ಯಾಂಕನ್ನು ನಡ್ಸೋಕೆ ಆಗೋದಿಲ್ಲ ಇವತ್ತು. ಯಾಕಂದರೆ ಅಷ್ಟು ಪೈಪೋಟಿ ಇದೆ ಇವತ್ತಿನ ಆಧುನಿಕ ಯುಗದಲ್ಲಿ. ಎಲ್ಲರೂ ಬಂದರೂ ಸತ ಮೊಬೈಲಲ್ಲಿ ಬರೋದಕ್ಕೆ RBI rules, NABARD ರೂಲ್ಸನ್ನೇ ಗೂಗಲಲ್ಲಿ ತಂದು ನಮಗೆ ತೋರಿಸ್ತಾರೆ. ನೋಟು, RBI rules ಇಂದನೇ ಉಂಟು, ಆ ರೂಲ್ಸ್ ಇಂದನೇ ಉಂಟು, ಈ ರೂಲ್ಸು ಇಂದನೇ ಉಂಟು. ಕಾನೂನಾತ್ಮಕವಾಗಿ ಇವತ್ತು ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಬಹಳ ತ್ರಾಸದಾಯಕವಾದಂಥ ವಿಷಯ. ಕಾನೂನು ಇಲ್ಲದ್ರೆ ಏನು ಬೇಕಾದ್ರೆ ಮಾಡ್ಬೋದು. ಆದರೆ ಇವತ್ತು ಕಾನೂನಾತ್ಮಕವಾಗಿ ಕೆಲಸ ಮಾಡುವಾಗ ಪ್ರಾಮಾಣಿಕ ಮತ್ತು ಪಾರದರ್ಶಕಕ್ಕೆ ಆದ್ಯತೆ ಕೊಡುವುದರ ಮೂಲಕ ಇವತ್ತು ಕೊಡಗು DCC bank ಹಾಗೆ ಇವತ್ತು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಕೊಡುವಂಥ ಎಲ್ಲ ಸೌಲಭ್ಯಗಳು ಎಂದರೆ ಸುಮಾರು 5 ವರ್ಷಗಳ ಹಿಂದೆ ನಮ್ಮಲ್ಲಿ RTGS, NEFT ಮಾತ್ರ ಇದ್ದಿದ್ದು. ಆದರೆ ಇವತ್ತು ಎಲ್ಲ ಸವಲತ್ತುಗಳು ನಾವು ಇವತ್ತು ಗೂಗಲ್ ಪೇ ಇರ್ಬೋದು, ಮೊಬೈಲ್ ಬ್ಯಾಂಕಿಂಗ್ ಇರ್ಬೋದು, DBT ಇರ್ಬೋದು, SMS ಎಲ್ಲವನ್ನು ಸತ ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕಿಗೆ ಕಡಿಮೆ ಇಲ್ಲದ ರೀತಿಯಲ್ಲಿ ನಾವು ಇವತ್ತು ಬ್ಯಾಂಕನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿ ನಾವು ATM ಸತ ಸುಮಾರು 19 ATMಗಳನ್ನು ಸತ ನಾವು ಈಗಾಗಲೇ ಅನುಷ್ಠಾನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದು ರಾಜ್ಯ ಹೆದ್ದಾರಿ ಮತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವುದರಿಂದ ಮುಂದಿನ ದಿನಗಳಲ್ಲಿ ಇಲ್ಲೂ ಸತ ಒಂದು ATM ಅನ್ನು ಅಳವಡಿಕೆ ಮಾಡಲು ತೀರ್ಮಾನ ಮಾಡ್ತೇವೆ. ಅದೇ ರೀತಿ ಇವತ್ತು ಈ ಏನು ನಾವು ಈ ಬೇರೆ ಬೇರೆ ಬಡ್ಡಿಗಳು ಅಂದರೆ ಕಳೆದ ಸಾಲಿನಲ್ಲಿ RBI ಅವರು ರೆಪೋ ರೇಟನ್ನು ಕಮ್ಮಿ ಮಾಡಿದಾಗ ಬೇರೆ ಬೇರೆ ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಡ್ಡಿಯನ್ನು ಕಮ್ಮಿ ಮಾಡಿದ್ರು. ನಾವು ಸತ ಹಾಲಿ ಇರುವಂಥ ಎಲ್ಲ ಸಾಲದ ಬಡ್ಡಿಗಳನ್ನು ಶೇಕಡ 0.50 ಅಂದರೆ 50 ಬಡ್ಡಿಯನ್ನು ಕಡಿಮೆ ಮಾಡುವುದರ ಮೂಲಕ ನಮ್ಮ ಒಂದೇ ಒಂದು ಆರ್ಥಿಕ ವರ್ಷ ಉಂಟಾದರೂ ಪರವಾಗಿಲ್ಲ, ಗ್ರಾಹಕರ ಹಿತವನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ ಹೇಳಿ ಹಾಲಿ ಇರುವಂಥ ಹೊರಬಾಕಿ ನಿಂತ ಸಾಲಕ್ಕೆ ಎಲ್ಲ ಸಾಲದ ಬಡ್ಡಿಯನ್ನು ಸತ ನಾವು ಆಗಸ್ಟ್ 1ರಿಂದ ಪರಿಷ್ಕರಣೆಯನ್ನು ಮಾಡಿ ಬಡ್ಡಿಯನ್ನು ಸತ ಕಡಿಮೆ ಮಾಡಿದ್ದೀವಿ. ಹಾಗೆ ಇವತ್ತು ಕೊಡಗಿನಲ್ಲಿ ಕೊಡಗು DCC bank ಅಗ್ರಗಣ್ಯ ಬ್ಯಾಂಕ್ ಆಗಿ ಅಂದರೆ ನಾವು ಚಿಂತನೆಯನ್ನು ಮಾಡಿದ್ದೀವಿ. ಇನ್ನು 3-4 ವರ್ಷದಲ್ಲಿ ಸುಮಾರು 31 ಶಾಖೆಗಳನ್ನು ತೆರೆಯುವುದರ ಮೂಲಕ ಇವತ್ತು ಕೊಡಗಿನಲ್ಲಿ ಅತಿ ಹೆಚ್ಚು ಶಾಖೆಗಳನ್ನು ಹೊಂದಿದೆ ಅಂದರೆ ಕೊಡಗು ಕಾವೇರಿ ಗ್ರಾಮೀಣ ಬ್ಯಾಂಕ್ ಅವರು 36 ಶಾಖೆಗಳನ್ನು ಹೊಂದಿದ್ದಾರೆ. ಹಾಗೆ ಬ್ಯಾಂಕ್ ಆಫ್ ಬರೋಡಾ ಮತ್ತು ಬೇರೆ ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ವಿಲೀನಗೊಂಡ ನಂತರ ಅವರು 32 ಶಾಖೆಗಳನ್ನು ಹೊಂದಿದ್ದಾರೆ. ನಮ್ಮ ಆಡಳಿತ ಮಂಡಳಿಯ ಗುರಿ ಏನೆಂದರೆ ಮುಂದಿನ 3 ವರ್ಷದಲ್ಲಿ ಕೊಡಗಿನಲ್ಲಿ ಒಂದು 31 ಶಾಖೆಗಳನ್ನು ತೆರೆಯುವುದರ ಮೂಲಕ ಇಡೀ ಗ್ರಾಮದಲ್ಲಿ ಇರುವಂಥ ಎಲ್ಲ ಗ್ರಾಹಕರಿಗೂ ಸತ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಒಂದು ಸೇವೆಯನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗೆ ಸಹಕಾರ ಸಂಘಗಳ ಎಲ್ಲರದ್ದು ಸಹಕಾರ ಇರಲಿ. ಹಾಗೆ ಇವತ್ತು ಬೇಕಷ್ಟು ಇಲ್ಲಿ ಮಹಿಳೆಯರು ಸತ ಬಂದಿದ್ದಾರೆ. ನಾವು ಪ್ರತಿ ಶಾಖೆಗಳಲ್ಲಿ ಸತ ಶೂನ್ಯ ಬಡ್ಡಿ ದರದಲ್ಲಿ ಸ್ವಸಹಾಯ ಸಂಘಗಳ ಸಾಲವನ್ನು ಸತ ನಾವು ಮೊದಲ ಬಾರಿಗೆ 3 ಲಕ್ಷ, ಎರಡನೇ ಬಾರಿಗೆ 5 ಲಕ್ಷ, ಗರಿಷ್ಠ 10 ಲಕ್ಷದವರೆಗೆ ಕರ್ನಾಟಕ ರಾಜ್ಯದ ಮಾರ್ಗಸೂಚಿಗೆ ಅನುಗುಣವಾಗಿ ನಾವು ಶೂನ್ಯ ಬಡ್ಡಿ ದರದಲ್ಲಿ ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಒಂದು ಸಂಘದಲ್ಲಿ ಅಂದರೆ ಮಿನಿಮಮ್ 10 ಜನರು ಇರಬೇಕು ಸದಸ್ಯರು. ಅದರಲ್ಲಿ 7 ಜನ BPL card ಹೊಂದಿದ್ದರೆ ಮಹಿಳೆಯರು ಪುರುಷರು ಯಾರಾದರೂ ಸತ ಆದರೂ ಅವರಿಗೆ ನಾವು ಸ್ವಸಹಾಯ ಸಂಘದ ಸಾಲವನ್ನು ಕೊಡ್ತಾ ಇದ್ದೀವಿ. ಹಾಗೆ ಪುರುಷರ ಸ್ವಸಹಾಯ ಸಂಘಕ್ಕೂ ಸತ 7ರ ಬಡ್ಡಿ ದರದಲ್ಲಿ ನಾವು ಸ್ವಸಹಾಯ ಸಂಘದ ಸಾಲವನ್ನು ಕೊಡ್ತಾ ಇದ್ದೀವಿ. ಸೆಕೆಂಡ್ ಹ್ಯಾಂಡ್ ನಮ್ಮಲ್ಲಿ ಅಂದರೆ ನಾವು 47 ವಿಧದ ಸಾಲಗಳನ್ನು ಕೊಡ್ತಾ ಇದ್ದೇವೆ. ಯಾವುದೇ ವಲಯ ಇರ್ಬೋದು, ಇವತ್ತು ಕೃಷಿ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಸೆರಿಕಲ್ಚರ್ ಇರ್ಬೋದು, ಅಥವಾ ಪ್ರವಾಸೋದ್ಯಮ, ಎಲ್ಲದಿಗೂ ಸಹ ನಮ್ಮಲ್ಲಿ 47 ವಿಧದ ಪ್ರಾಡಕ್ಟ್ಗಳಿದೆ. ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಎಲ್ಲ ಶಾಖೆಗಳಲ್ಲಿ ಸತ ಡಿಜಿಟಲೀಕರಣದ ಮೂಲಕ ಫಿಕ್ಸೆಡ್ ಡಿಪಾಸಿಟ್ ಮತ್ತು ನಮ್ಮಲ್ಲಿರುವಂಥ ಸೌಲಭ್ಯಗಳನ್ನು ಶಾಖೆಗಳಲ್ಲಿ ನಾವು ಟಿವಿಯನ್ನು ಅಳವಡಿಸೋದ್ರ ಮೂಲಕ ಕೊಡಗಿನಲ್ಲಿ ಯಾವುದೇ ನ್ಯಾಷನಲ್ ಬ್ಯಾಂಕಲ್ಲಿ ಸತ ಈ ವ್ಯವಸ್ಥೆಗಳಿಲ್ಲ. ಎಲ್ಲ ನೋಟಿಸ್ ಬೋರ್ಡಲ್ಲಿ ಅವರ ಠೇವಣಾತಿಗಳು ಮತ್ತು ವಿವಿಧ ಸೌಲಭ್ಯಗಳನ್ನು ಆಡ್ತಾರೆ. ಆದರೆ ನಾವು ಎಲ್ಲ ಶಾಖೆಗಳು ಸತ ಟಿವಿಯನ್ನು ಅಳವಡಿಸೋದ್ರ ಮೂಲಕ ಡಿಜಿಟಲ್ ಮಾಡುವುದರ ಮೂಲಕ ನಾವು ಆ ನಮ್ಮ ಏನೇನು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ವಿ ಎಂಬ ಮಾತನ್ನು ಹೇಳುತ್ತಾ ಇವತ್ತು ಕೊಡಗು DCC ಬ್ಯಾಂಕಿನ 25ನೇ ಶಾಖೆ, 25ನೇ ಇಸವಿ, 25ನೇ ದಿನಾಂಕ ಇದೆಲ್ಲ ನೋಡಿ, ಇದೆಲ್ಲ ರಾತ್ರಿ ನಿದ್ರೆ ಹೋದ ನಂತರ ಜ್ಞಾನ ಬಪ್ಪು ಪೊಲಕ ಜ್ಞಾನ ಬಪ್ಪಲೆ ಬೈಟ್ ವರ್ಕ್ ಬರತ್ತಿಪ್ಪ ಇದನ್ನೆಲ್ಲ ಚಿಂತನೆ ಮಾಡು ಪ್ರಕಾಶಣೆ.
ಹಾಗೆ 26ನೇ ಶಾಖೆಯನ್ನು ಸಹ ಮುಂದಿನ ದಿನದಲ್ಲಿ ಮಾಡುವುದರ ಮೂಲಕ ಮುಂದಿನ ದಿನಗಳಲ್ಲಿ ಕೊಡಗಿನಲ್ಲಿರುವಂಥ ಎಲ್ಲ ರೈತರಿಗೆ ಸಾಲ ಸೌಲಭ್ಯ ಮತ್ತು ಕರ್ನಾಟಕ ಸರ್ಕಾರದ ರಿಯಾಯಿತಿ ಬಡ್ಡಿ ದರದಲ್ಲಿ ಕೊಡುವ ಸಾಲಗಳನ್ನು ಸಹ ಮುಂದಿನ ದಿನಗಳಲ್ಲಿ ಕೊಡ್ತಾ ಇದ್ದೀವಿ. ಆದರೆ ಇವತ್ತು ಈ KCC loan ಮಾತ್ರ ಸ್ವಲ್ಪ ಗೊಂದಲ ಇದೆ. ಅಂದರೆ ಇವತ್ತು ರಾಮಕೃಷ್ಣ ಇರ್ಬೋದು, ಮಾಯಮುಡಿಯವರು ಇರ್ಬೋದು, ಬಾಳೆಲೆಯವರು ಇರ್ಬೋದು, ಈ ಭಾಗದ ರೈತರಿಗೆ ಹೇಳೋದು, ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಏಕರೂಪದ ತಂತ್ರಾಂಶವನ್ನು ಅಳವಡಿಕೆ ಮಾಡುವುದರ ಮೂಲಕ ಇಡೀ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದಲ್ಲಿ ಎಲ್ಲ ಸಹಕಾರ ಸಂಘಗಳಿಗೆ ಏಕರೂಪದ ಅಂದರೆ ಕಾಮನ್ ಸಾಫ್ಟ್ವೇರನ್ನು ಅಳವಡಿಕೆ ಮಾಡುವುದರ ಮೂಲಕ ಎಲ್ಲವನ್ನು ಸತ ಡಿಜಿಟಲೀಕರಣ ಮಾಡಿದರೆ ಮುಂದಿನ ಏಪ್ರಿಲ್ 1ರಿಂದ ಕಾರ್ಯವನ್ನು ನಿರ್ವಹಿಸುವಾಗ ರೈತರ ಫ್ರೂಟ್ಸ್ ID compulsory, ಮತ್ತು ಅವರ BPL card ಇರ್ಬೋದು, APL card ಇರ್ಬೋದು, ಅಥವಾ ರೇಷನ್ ಕಾರ್ಡ್ ಇರ್ಬೋದು, voter ID, Aadhaar card, fruits ID, ಈ ಎಲ್ಲ ಅಂಶಗಳನ್ನು ಸತ ನಾವು ಸಿಸ್ಟಮಲ್ಲಿ ಅಳವಡಿಕೆ ಮಾಡಬೇಕು. ಹಾಗೆ ನಿಮ್ಮದು ಯಾವುದೇ ಒಂದು ದಾಖಲಾತಿ ಮತ್ತು ಜಂಟಿ ಖಾತೆ ಮರಣ ಹೊಂದಿದ ಸದಸ್ಯರ RTCಯಲ್ಲಿ ಹೆಸರಿದ್ದರೆ ಆ ಸಿಸ್ಟಮ್ ಅದನ್ನು ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಈ ವರ್ಷ ನಾವು ಏನು ಲಾಸ್ಟ್ ಇಯರ್ ಮಾಡಿದಂಥ ನಮ್ಮದು ಏನು NCL ಅಂದರೆ ಮಿತಿ ಮಂಜೂರಾತಿ ತಕ್ತೆ 2023ರಿಂದ 25ರವರೆಗೆ ಇದ್ದಂಥದ್ದನ್ನು ಈಗೆಲ್ಲ ನಾವು ಬಿಡುಗಡೆ ಮಾಡಿದ್ವಿ. ಮುಂದಿನ 3 ವರ್ಷಕ್ಕೆ ನಾವು 2025-26ರಿಂದ 28-29ರವರೆಗೆ ಮುಂದಿನ 3 ವರ್ಷಕ್ಕೆ NCL ಅಂದರೆ ಮಿತಿ ಮಂಜೂರಾತಿ ತಕ್ತೆಯನ್ನು ನಾವು ಈಗ ಮಂಜೂರಾತಿ ಮಾಡಬೇಕು. ಮಂಜೂರಾತಿ ಮಾಡುವಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ದಾಖಲಾತಿ ಸೇರಿ ಇರುವಂಥ ಮಾತ್ರ ನಾವು ಮಾಡುವಂಥ ಪರಿಸ್ಥಿತಿ ಆಗ್ತದೆ. ಏನಾದರೂ ಜಾಯಿಂಟ್ RTCಗಳಿದ್ದರೆ, ಈಗ ಉದಾಹರಣೆಗೆ ಒಂದು ಕುಟುಂಬದಲ್ಲಿ ತಂದೆ ಮಗ ಅಥವಾ ತಂದೆ ಹೆಂಡತಿ, ತಂದೆ ತಾಯಿ ಜಾಯಿಂಟ್ ಆಗಿದ್ದು ಸಾಲ ಕೊಡಲಿಕ್ಕೆ ನಮಗೇನು ತೊಂದರೆ ಇಲ್ಲ. ಆದರೆ ಅವರು ಏನಾದರೂ ಅಂದರೆ ಕಾಫಿ ನಾವು ಸಿಂಪಲ್ ಮಾರ್ಟ್ಗೇಜ್ ಮಾಡೋದ್ರಿಂದ ಸಬ್ ರಿಜಿಸ್ಟ್ರಿ ಆಫೀಸಿಗೆ ಹೋಗಿ ಅವರು ಸೈನ್ ಹಾಕಿ ತಂಬು ಕೊಡೋದಾದರೆ 5 ಲಕ್ಷದ ಶೂನ್ಯ ಬಡ್ಡಿ ದರಕ್ಕೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಆದರೆ ಜಾಯಿಂಟ್ RTCಗೂ ತಿದ್ದುಪಡಿ ಆಗದೆ ಯಾರು ಅಲ್ಲಿ ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಹೋಗಿ ತಂಬು ಕೊಡುವಲ್ಲಿ ಹಿನ್ನಡೆ ಆಗ್ತಾರೆ, ಅವರಿಗೆ ಜಾಯಿಂಟ್ RTCಯಲ್ಲಿ ಸಾಲ ಕೊಡಲಿಕ್ಕೆ ತೊಂದರೆ ಇಲ್ಲ. ಆದರೆ ಸರ್ಕಾರದಿಂದ ಸಿಕ್ಕುವಂಥ ಶೂನ್ಯ ಬಡ್ಡಿ ದರದ ಸಾಲಗಳು ಸಿಗೋದಿಲ್ಲ. ಸಾಮಾನ್ಯ ಬಡ್ಡಿ ದರ ಅಂದರೆ 9.6ರ ಬಡ್ಡಿ ದರದಲ್ಲಿ KCC ಸಾಲವನ್ನು ಪಡೆಯುವಂಥ ಒಂದು ಆದೇಶ ನಾವು ಮಾಡಿದಲ್ಲ, ಮತ್ತು ಸಹಕಾರ ಸಂಘಗಳು ಮಾಡಿದಲ್ಲ, ಇದು ಕರ್ನಾಟಕ ಸರ್ಕಾರದ ಆದೇಶ ಇರೋದರಿಂದ ನೀವು ಆದಷ್ಟು ಶೀಘ್ರವಾಗಿ ತಮ್ಮ ತಮ್ಮ ದಾಖಲಾತಿಗಳನ್ನು ಪಡೆಯುವುದರ ಮೂಲಕ KCC ಸಾಲ ಶೂನ್ಯ ಬಡ್ಡಿ ದರದಲ್ಲಿ 5 ಲಕ್ಷದವರೆಗೆ, 3ರ ಬಡ್ಡಿ ದರದಲ್ಲಿ 15 ಲಕ್ಷದವರೆಗೆ ಮಧ್ಯಮಾವಧಿ ಸಾಲವನ್ನು ಪಡೆಯುವುದರ ಮೂಲಕ ಸರ್ಕಾರದ ಸವಲತ್ತುಗಳನ್ನು ಪಡಿಬೇಕು. ಹಾಗೆ ಇವತ್ತಿನ ಈ ತಿತಿಮತಿ ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಬಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಸುಜಾ ಕುಶಾಲಪ್ಪನವರಿಗೂ, ಗೌರವಾನ್ವಿತ ಉಪಾಧ್ಯಕ್ಷರಾದ ಹರೀಶ್ ಪೂವಯ್ಯನವರಿಗೂ, ವೇದಿಕೆಯಲ್ಲಿರುವ ಚೆಪ್ಪುಡೀರ ರಾಮಕೃಷ್ಣನವರಿಗೂ ಮತ್ತು ನಮ್ಮ ಎಲ್ಲ ಆತ್ಮೀಯ ನಿರ್ದೇಶಕರಿಗೂ, ಹಾಗೆ ಕೊಡಗಿನ ಅಲ್ಲ ಪೊನ್ನಂಪೇಟೆ ತಾಲೂಕಿನಿಂದ ಬಂದಂಥ ಎಲ್ಲ ಸಂಘದ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, APCMS ಬೇರೆ ಬೇರೆ ಸಂಘ ಸಂಸ್ಥೆಗಳ ಲ್ಯಾಂಪ್ಸ್ ಸತ ಅವರು ಇದ್ದಾರೆ.
ನಮ್ಮ ಮಣಿಕುಂಜ ಮತ್ತು ಚುಬ್ರಾನವರು ಸತ ಇದ್ದಾರೆ. ಹಾಗೆ ಬೇರೆ ಬೇರೆ ಎಲ್ಲ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಿಗೆ ಮತ್ತು ಹೆಚ್ಚಿನಾಗಿ ಸಮಯಕ್ಕೆ ಸರಿಯಾಗಿ ನಮ್ಮ ಏನು ವ್ಯವಸ್ಥಾಪಕರು ಎಲ್ಲ ಮನೆ ಮನೆಗೆ ಹೋಗಿ ಆಮಂತ್ರಣವನ್ನು ಕೊಟ್ಟು ಬಂದಂಥ ಎಲ್ಲ ನಮ್ಮ ತಿತಿಮತಿ ಶಾಖೆ ಮತ್ತು ಗೋಣಿಕೊಪ್ಪ ಶಾಖೆ, ಬಾಳೆಲೆ ಶಾಖೆಯ ಈ ಭಾಗದ ಎಲ್ಲ ರೈತಾಪಿ ವರ್ಗದವರಿಗೂ, ಠೇವಣಿದಾರರಿಗೂ, ಸಾಲಗಾರರಿಗೂ, ಗ್ರಾಹಕರಿಗೂ ಮತ್ತು ನಮ್ಮ ಕೇಂದ್ರ ಕಚೇರಿ ಎಲ್ಲ ಹಿರಿಯ ಕಿರಿಯ ಮತ್ತು ಶಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ನನ್ನ ಆತ್ಮೀಯವಾಗಿ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಗಮಿ
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.